ನಮಸ್ಕಾರ ಅಣ್ಣ, ಇಲ್ಲಿ ಹುಬ್ಳಿಗೆ ಸಿದ್ದಾರೋಡ ಮಠಕ್ಕೆ ಹೋಗ್ತಂತ ಭಕ್ತರೆಲ್ಲ ವಿಡಿಯೋ ತಗೋತಾ ಇದ್ದೀನಿ ನಾನು. ಸ್ವಲ್ಪ ನೋಡಿ ಎಲ್ಲದು ತೋರಿಸ್ತಾ ಇದ್ದೀನಿ.
ನಮ್ಮ ಹೆಸರು ಸತ್ಯ ಶಂಕ ಶರಣರು ಜಂಗ್ಟಾಳ್ ಅಂತ. ನಾನು ಏನು ಹೇಳೋದು ಅಂತ ಕೇಳಿದ್ರೆ, ನಾವು ಯಾಕೆ ಹಿಂಗೆ ಬರ್ತೇವಪ್ಪ ಅಂತ ಕೇಳಿದ್ರೆ, ಸದ್ಗುರು ಸಿದ್ಧಾರೂಢರನ್ನ ಯಾರ ಸ್ಮರಣ ಮಾಡ್ತಾರ, ಯಾರು ಭಜನಾ ಮಾಡ್ತಾರ, ಯಾರು ಅವ್ರನ್ನ ಕೀರ್ತಿಸ್ತಾರ, ಅವರ ಅವರ ಸ್ಮರಣ ಮಾಡ್ತಾರಲ್ಲ, ಅವ್ರಿಗೆ ಭೋಗ ಏನು ಬೇಕಲ್ಲ ಅದೆಲ್ಲ ಸಿಗ್ತದೆ. ಅದಕ್ಕಾಗಿ ಏನು ಮಾಡ್ತೀವಿ ಅಂತ ಕೇಳಿದ್ರೆ ನಾವೆಲ್ಲ ಹೋಗ್ತೀವಿ. ಹೋದವ್ರಿಗೆ ಸುಖಾನೇ ಸುಖ. ಹಾಂ, ಅದು ಅಲ್ಲದೆ ಸದ್ಗುರು ಈಶ್ವರಪ್ಪಗಳು ಏನು ಮಾಡ್ರು, ಇದೊಂದು ಹುಟ್ಟು ಹಾಕಿರು. ಈ ಈಶ್ವರಪ್ಪರ ಅಂದಿನ ಏನದ ಅಂತ ಕೇಳಿದ್ರೆ ಸುಮಾರೀಗ ಹದಿಮೂರು ವರ್ಷನೇ ಇರೋದು.
ಹದಿಮೂರು ವರ್ಷ
ನಾವು ಹೊಂಟದ್ದು ಹನ್ನೆರಡು ವರ್ಷ ತುಂಬಿ ಹದಿನ ಹದಿಮೂರನೇ ವರ್ಷದ ಪಾದಯಾತ್ರೆಯನ್ನು ನಾವು ಹೋಗ್ತಾ ಇದ್ದೀವಿ.
ಪಾದಯಾತ್ರೆ ಪಾದಯಾತ್ರೆ
ನಮಗೇನು ಕೊರತೆ ಇಲ್ಲ. ಸದ್ಗುರು ಸಿದ್ಧಾರೂಢರು ಎಲ್ಲ ನಮಗೆ ತುಂಬಿಕೊಟ್ಟಿದ್ದಾರೆ.
ಗುಡಿಸು ಮಠದಿಂದ ಸಿದ್ಧಾರೂಢ ಮಠ.
ಈ ಪಾದಯಾತ್ರೆಯಲ್ಲಿ ಎಷ್ಟು ಜನ ಇದ್ದಾರೆ ಅಣ್ಣ?
ಅದಕ್ಕಾಗಿ ನಾವು ಅವ್ರ ಹೆಸರು ಈ ಇದ್ರೊಳಗೆ ಮೂವತ್ತೈದು ಜನ ಅದೇವ್ರಿ.
ಸುಮಾರು ಮೂವತ್ತೈದು ಜನ ಅದೇವು.
ಇದ್ರಾಗ ಸುಮಾರು ಮೂವತ್ತೈದು ಜನ ಇದ್ದಾರೆ.
ಮೂವತ್ತೈದು ಸದ್ಯ ಇನ್ನು ಇಲ್ಲಪ್ಪ,
ಎಲ್ಲರೂ ಒಂದೇ ಊರವರಾಗಿದ್ದೀರಿ?
ಏ ಇಲ್ಲ, ಬೇರೆ ಬೇರೆ ಊರವ್ರು
ಹಾಂ, ಎಲ್ಲ ಬೇರೆ ಬೇರೆ ಹಳ್ಳಿಯವರಾಗಿದ್ದೀರಿ.
ಎಲ್ಲ ಊರು ಬಂದು
ಹಾಂ, ಸ್ವಲ್ಪ ಒಂದು ಎರಡು ಊರುಗಳ ಹೆಸರು ಹೇಳ್ಬಿಡ್ರಿ ನಮ್ಮ ವೀಕ್ಷಕರಿಗೆ, ನೋಡೋರಿಗೆ.
ಗುಡಸ ಸಂಕಟ ಜಂಟಾಳ ಮಹಾರಾಷ್ಟ್ರ, ಗವನಾಳ, ಆಮೇಲೆ ಕೊಟಬಾಗಿ, ಹುಣಸಾಳು, ಪಿ ಜಿ ಹುಣಸಾಳ,
ಹಾಂ ಹಾಂ, ಇವೆಲ್ಲ ಹುಕ್ಕೇರಿ ತಾಲೂಕದಲ್ಲಿ.
ಹುಕ್ಕೇರಿ ತಾಲೂಕು.
ಹಾಂ, ಗೋಕಾಕ್ ತಾಲೂಕು, ಹುಕ್ಕೇರಿ ತಾಲೂಕಿನಿಂದ.
ಹುಕ್ಕೇರಿ ತಾಲೂಕ, ಗೋಕಾಕ್ ತಾಲೂಕ. ಹಾಂ, ಎಲ್ಲ
ಹಾಂ, ಇದೆಲ್ಲ ಪಾದಯಾತ್ರೆ ನೀವು ಹುಬ್ಳಿಗೆ ಹೊಂಟೀರಿ ಈಗ?
ಪಾದ ಹುಬ್ಳಿಗೆ ಹೊಂಟೇವಿ. ಪಾದ ಜ್ಯೋತಿ ತಗೊಂಡು ಇಲ್ಲಿಂದ ಜ್ಯೋತಿ ಸಿದ್ಧಾರೂಢ ಮಠಕ್ಕೆ, ಧಾರವಾಡ ಸಿದ್ಧಾರೂಢ ಮಠಕ್ಕೆ ಹೊಂಟೇವಿ ನಾವು.
ಓಕೆ. ಹಾಂ, ಧಾರವಾಡ ಮಠಕ್ಕೆ, ಸಿದ್ದಾರೂಢ ಮಠಕ್ಕೆ ಹೊಂಟೀರಿ ಈಗ. ಓಕೆ,
ಇಪ್ಪತ್ತೈದನೇ ತಾರೀಕು ಮಹಾಶಿವರಾತ್ರಿಗೆ ಹೋಗಿ ಮುಟ್ತೀವಿ.
ಅಲ್ಲಿ ಮುಟ್ ಹುಬ್ಳಿಗೆ ಮುಟ್ತೀರಿ ನೀವು.
ದಾರ್ಯಾಗ ಅಲ್ಲೆಲ್ಲ ಎಲ್ಲ ಭಕ್ತರು ಚಹಾ ನಾಷ್ಟ ಎಲ್ಲ ವ್ಯವಸ್ಥಿತ ಐತಿಪ್ಪ.
ಹಾಂ ಹಾಂ, ಹೋಗೋದಷ್ಟೇ ರೀ.
ಎಲ್ಲ ಭಕ್ತರ ಮಾಡಿಸ್ತಾರೆ ರೀ. ನಾವು ನಾಮಸ್ಮರಣೆ ಮಾಡ್ಕೊತ ಹೋಗೋದಷ್ಟೇ.
ಓಕೆ
ಸಿದ್ಧಾರೂಢ ಅಜ್ಜ ಎಲ್ಲರಿಗೂ ನಮ್ಗೆ ಒಳ್ಳೇದು ಮಾಡ್ಯಾನ ರೀ.
ಓಕೆ, ನಮಸ್ಕಾರ ನಮಸ್ಕಾರ ಸ್ವಾಮಿ, ನಮಸ್ಕಾರ ನಮಸ್ಕಾರ.
ಎಲ್ಲ ಭಕ್ತರಿಗೆ ಇದನ್ನು ಮುಟ್ಟಿಸ್ರಿ. ಸಿದ್ಧಾರೂಢ ಅಜ್ಜನಿಂದ ಎಲ್ಲರೂ ಎಲ್ಲರೂ ಆಶೀರ್ವಾದ, ಸಿದ್ಧಾರೂಢ ಅಜ್ಜನ ಆಶೀರ್ವಾದ ಎಲ್ಲ ಭಕ್ತರಿಗೂ ಸಿಗಲಿ.
ಓಕೆ, ತುಂಬ ತುಂಬ ಸಂತೋಷ ನಿಮ್ಮಿಂದ ಭೇಟಿ ಆಗಿದ್ದಕ್ಕೆ, ನಿಮ್ಮ ದರ್ಶನ ಆಗಿದ್ದಕ್ಕೆ ತುಂಬ ತುಂಬ ಸಂತೋಷ.
ಈಗ ಮಹಾಶಿವರಾತ್ರಿ ದೊಡ್ಡ ಕಾರ್ಯಕ್ರಮ ಐತ್ರಿಪ್ಪ. ಸಿದ್ಧ.
ತಾತ ಅವ್ರು ನಿಮಗೆ ಯಾವ ರೀ? ನಿಮ್ದು ಯಾವ ರೀ?
ಹುಣ್ಸಾಳ್ರಿ.
ಹುಣಸಾಳ. ಯಾವ್ದು ರೀ? ಗೋಕಾಕ್ ಹತ್ರ?
ಗೋಕಾಕ್ ತಾಲೂಕು ರೀ.
ಹಾಂ, ಗೋಕಾಕ್ ತಾಲೂಕು ಹುಣಸಾಳದವ್ರು ನೀವು.
ಹುಣ್ಸಾಳ.
ಈಗ ಎಲ್ಲ ಇದಕ್ಕೆ ಹೊಂಟಿರಿ?
ನಾವು ಸಿದ್ದಾರೂಢ ಹುಬ್ಬಳ್ಳಿಗೆ.
ಹುಬ್ಳಿಗೆ ಹೊಂಟಿರಿ? ಹುಬ್ಬಳ್ಳಿ ಸಿದ್ದಾರೋಡ ಮಠಕ್ಕೆ ಹೊಂಟಿರಿ.
ಹ್ಞೂ ರೀ.
ಎಷ್ಟು ಜನ ಅದಿರಿ ಇದ್ರಾಗ ಈ ಪಾದಯಾತ್ರೆಯಲ್ಲಿ?
ನಾವೊಂದು ಮೂವತ್ತೈದು ಜನ ಹಾಕ್ತೀವಿ.
ಮೂವತ್ತೈದು ಜನ ಅದಿರಿ.
ಹ್ಞೂ ರೀ.
ತುಂಬ ಸಂತೋಷ. ಮತ್ತು ಈಗ ಊಟದ್ದು ವ್ಯವಸ್ಥೆ ಹೆಂಗೆ ರೀ ತಾತ?
ಅದೇ
ಎಲ್ಲ ಭಕ್ತರ ಮಾಡಿಸ್ತಾರೆ ರೀ. ನಡು ಆದಾಗ ಎಲ್ಲ ಭಕ್ತರ ಮಾಡಿಸ್ತಾರೆ.
ಭಕ್ತರು ಮಾಡ್ತಾರೆ.
ತುಂಬ ಸಂತೋಷ. ಅಮ್ಮ, ನೀವು ಹೊಂಟೇರಿ ಪಾದಯಾತ್ರೆ?
ನಮ್ದು ಪಾದಯಾತ್ರೆ ರೀ.
ಹಾಂ, ನಿಮ್ಮ ನಿಮ್ದು ಯಾವ್ರು ರೀ?
ಹುಂಚಾಳ.
ನಿಮ್ಮದು ಬದ್ನಿಗೆ ಇದು ಇದ್ರ ಹುಂಚಾಳ, ಗೋಕಾಕ್ ಹುಂಚಾಳ, ಫ್ಯಾಕ್ಟ್ರಿ ಹುಂಚಾಳ.
ಹಾಂ, ಹುಲಿಯಪ್ಪ ಫ್ಯಾಕ್ಟ್ರಿ ಹುಂಚಾಳ ರೀ. ಹಾಂ.
ಓಕೆ. ನಿಮ್ಮ ವಯಸ್ಸು ಎಷ್ಟು ರೀ?
ಓ ಎಂಬತ್ತೈದು ರೀ.
ಎಂಬತ್ತೈದು ವಯಸ್ಸಿನಾಗ ಆದರೂ ಪಾದಯಾತ್ರೆ ಮಾಡಾಕ್ತೀರಿ.
ಪಾದಯಾತ್ರೆ ಮಾಡಕ್ಕೆ ಇಪ್ಪತ್ತು ಇಪ್ಪತ್ತೊಂದು ಒಂದನೇ ವರ್ಷ ಅದು ನೋಡ್ರಿ ಇದು.
ತುಂಬ ದೇವ್ರು ಒಳ್ಳೆ ಆಯುಷ್ ಕೊಡಲಿ ನಿಮಗೆ. ಅಮ್ಮ ಹೇಳ್ರಿ, ನಿಮ್ಮ ವಯಸ್ಸು ಎಷ್ಟು ರೀ?
ಅರವತ್ತು.
ನೋಡ್ರಿ, ಎಂಬತ್ತು ಎಂಬತ್ತೈದು ವಯಸ್ಸಿನಲ್ಲಿ ಈ ಅಮ್ಮ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ವಯಸ್ಸಾದವರು ಇದರಲ್ಲಿ ಇದ್ದಾರೆ. ಎಲ್ಲ ಈ ನಿಮ್ಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಮತ್ತು ಗೋಕಾಕ್ ತಾಲೂಕಿನ ಜನ ಇದರಲ್ಲಿದ್ದಾರೆ. ಜನನೂ ಕೂಡ ಇದ್ದಾರೆ. ದಾದಾ, ನಾವು ಕಾಯ್ ತುಮ್ತ
ನಮ್ಮ ಅಜಿತ್ ಕಲ್ಲಪ್ಪ ಕೌಸಲ್ಗಿ.
ಅಜಿತ್, ನೀವು ಕನ್ನಡದಲ್ಲಿ ಹೇಳ್ತಾರಲ್ಲ, ಕನ್ನಡದಲ್ಲಿ ಹೇಳಿ, ನಮ್ಮ ವೀಕ್ಷಕರಿಗೆಲ್ಲ ಗೊತ್ತಾಗಲಿ.
ಹಾ, ಹೇಳ್ತೇನೆ ರೀ.
ನೀವು ಎಲ್ಲಿಂದ ಬಂದಿರಿ, ಎಲ್ಲಿ ಹೊಂಟಿದ್ದೀರಿ ಅನ್ನೋದು ಸ್ವಲ್ಪ ಹೇಳ್ಬಿಡ್ರಲ್ಲ.
ನಮ್ಮದು ನಮ್ಮದು ಬಡ್ಗಾವ್ ರೀ, ಗಡಿಗಿಲ ತಾಲೂಕಾ, ಜಿಲ್ಲಾ ಕೊಲ್ಹಾಪುರ.
ಹಾಂ, ಬಡಗಾಂವ್. ಓಕೆ.
ಈಗ ನಾವು ಹುಬ್ಳಿ ಸಿದ್ದಾರೂಢ ಮಠಕ್ಕೆ ಪಾದಯಾತ್ರೆ ಜಾತ್ರೆಗೆ ಹೊಂಟಿದೇವ್ರಿ ನಾವು.
ಹ್ಞೂ ರೀ.
ಈಗ ನಾವು ಒಂದು ಐದು ಆರು ಜನ ಇದೇವ್ರಿ ಈಗ.
ಹ್ಞೂ ರೀ.
ಈಗ ಅಲ್ಲಿಂದ ಬಂದೇವ್ರಿ, ವರ್ಷ ಬರ್ತೇವ್ರಿ. ಈಗ ಒಂದು ಹದಿಮೂರು ವರ್ಷ ಆಯ್ತು ನೋಡ್ರಿ ಈಗ.
ಹಾಂ, ಹದಿಮೂರು ವರ್ಷ ಆತ್ರಿ ಪಾದಯಾತ್ರೆ ಮಾಡ್ತೀರಿ.
ಈಗ ಹೊಂಟಿದೇವ್ರಿ. ಹೌದು ಹೌದು ಹೌದು.
ಪ್ರತಿ ವರ್ಷ ಎಷ್ಟು ಜನ ಇರ್ತಾರೋ ಹೆಚ್ಚಿಗೆ ಇರ್ತಾರೆ?
ಹೆಚ್ಚಿಗೆ ಇರ್ತಾರೆ, ಹೆಚ್ಚಿಗೆ ಇರ್ತಾರೆ, ಆಗ್ತಾರೆ ಆಗ್ತಾರೆ.
ಹೋಗ್ತಾ ಹೋಗ್ತಾ ಜನ ಹೆಚ್ಚಾಗ್ತಾರೆ. ತುಂಬ ಒಳ್ಳೇದೇ. ನಡು ಹಾದಿಯಾಗ ನೀವು ಸಿಕ್ಕಿರಿ ನಮಗೆ ತುಂಬ ಸಂತೋಷ. ನಮ್ಮೆಲ್ಲ ಜನರಿಗೆ, ನಮ್ಮೆಲ್ಲ ಸಬ್ಸ್ಕ್ರೈಬ್ಗಳಿಗೆಲ್ಲ ತೋರಿಸೋಣ, ನಿಮ್ಮ ಭಕ್ತಿ ತೋರಿಸೋಣ. ಎಲ್ಲ ಊಟದ ದೇವಸ್ಥಾನ ಎಲ್ಲ ನಡು ಹಾದ್ಯಾಗ ಭಕ್ತರ ಮಾಡಿಸ್ತಾರೆ, ಭಕ್ತರ ಮಾಡಿಸ್ತಾರೆ.
ಊಟ ನಾಷ್ಟ ಎಲ್ಲ ಎಲ್ಲ ಏಕತ್ರ.
ಈಗ ಸದ್ಯ ಇಲ್ಲಿ ನಾಷ್ಟಾ ಐತ್ರಿ. ಯಾವ್ದು ಕ್ರಾಸ್ ಅದ?
ಈಗ ಸದ್ಯ ಇದು ಗೋಡಿಗೇರಿ ಇದೆ. ಹಾಂ, ಇದು ಮುಂದೆ ಬರೋದು ನೆಕ್ಸ್ಟ್.
ಕುಡ್ಕ್ಯಾ ಕುಡ್ಕ್ಯಾದ್ರ ಕ್ರಾಸದಲ್ಲಿ ಊಟ ಊಟ ಅದ ಸರ್ ಈಗ.
ಹಾಂ
ಈಗ ಸದ್ಯ ನೆಕ್ಸ್ಟ್ ಇಲ್ಲಿ ನಾಷ್ಟಾ ಐತ್ರಿ ಈಗ.
ಹಾಂ,
ಇದ ಏಳನೇದ ಏಳನೇ ನಾಷ್ಟಾ ನಮ್ಮದು ಈಗ ಬೆಳಗಿಂದ ಏಳನೇ ನಾಷ್ಟ.
ಬೆಳಗಿಂದ ರೀ. ಇದೆಲ್ಲ ಭಕ್ತರ ಮಾಡಿಸ್ತಾರೆ ರೀ.
ಎಲ್ಲ ಭಕ್ತರು ಭಕ್ತರು.
ತುಂಬ ಸಂತೋಷ, ತುಂಬ ಸಂತೋಷ. ಆದರೂ ಭಕ್ತಿ ಇದೆ ಜನರಲ್ಲಿ ನೋಡಿ, ಎಲ್ಲರಲ್ಲಿ. ಇಷ್ಟೊಂದು ವಯಸ್ಸಾದವರಲ್ಲಿ ಇದರಲ್ಲಿದ್ದಾರೆ, ಆದರೂ ಇಂಥ ಬಿಸಿಲಲ್ಲಿ ದೇವರ ದರ್ಶನಕ್ಕೆ ಹೊಂಟಿದ್ದಾರೆ. ದೇವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕದಿಂದ ಸಿದ್ದಾರೂಢ ಮಠಕ್ಕೆ ಹೋಗ್ತಿರುವ ಭಕ್ತರ ಪ್ರಯಾಣ ಇದು ತೋರಿಸ್ತಾ ಇದೆ ನೋಡಿ. ಸಿದ್ದಾರೂಢ ಮಠಕ್ಕೆ ಹೋಗ್ತಿರುವ ಭಕ್ತರ ಪ್ರಯಾಣ ಇದು ನೋಡಿ. ಹುಬ್ಬಳ್ಳಿಗೆ ಹೊಂಟಿದ್ದಾರೆ ಎಲ್ಲ ಭಕ್ತರು. ಹುಬ್ಬಳ್ಳಿಗೆ ಹೋಗ್ತಿರುವ ದೃಶ್ಯ ಇದು. ಇಲ್ಲಿ ಒಬ್ಬರ ಭಕ್ತರ ಮನೆಯಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರಿಗೂ ಎಲ್ಲ ಊಟದ ವ್ಯವಸ್ಥೆ ಮಾಡಲಾಗಿದೆ. ಹುಬ್ಬಳ್ಳಿಗೆ ಸಿದ್ದಾರೂಢ ಮಠಕ್ಕೆ ಹೋಗ್ತಿರುವ ಎಲ್ಲ ಭಕ್ತರಿಗೆ ಒಳ್ಳೆ ದೃಶ್ಯ ತೋರಿಸ್ತಾ ಇದೆ ನೋಡಿ. ಎಲ್ಲ ಭಕ್ತರಿಗೆ ಈ ಮನೆಯಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ ಮಧ್ಯಾಹ್ನ ಗೋಡಿಗೇರಿಯಲ್ಲಿ.
ಇಲ್ಲಿ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ತಾಲೂಕಿನ ಗೋಡಿಗೇರಿಯಲ್ಲಿ ನಾಗರಾಜ್ ಅಂಕಲ್ಗಿಯವರ ಮನೆಯಲ್ಲಿ ಎಲ್ಲ ಸಿದ್ದಾರೋಡ ಮಠದ ಭಕ್ತಾದಿಗಳಿದ್ದಾರೆ. ಅವರಿಗೆಲ್ಲ ಇವರು ನಾಗರಾಜ್ ಸರ್ ಅವರು ಮಧ್ಯಾಹ್ನ ನಾಷ್ಟಾ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೊಂದು ಎರಡು ಮಾತು ಕೇಳ್ತಾ ಇದ್ದೀನಿ ನೋಡಿ, ಏನು ಹೇಳ್ತಾ ಇದ್ದಾರೆ ಸ್ವಲ್ಪ ಹೇಳಿ ಸರ್, ಏನು ನಮ್ಮ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಸರ್, ನಾವು ಹುಕ್ಕೇರಿ ತಾಲೂಕು ಗೋಡಗೇರಿ ಗ್ರಾಮದವ್ರು ರೀ. ನಾವು ಸಿದ್ದಾರೂಢ ಭಕ್ತಾದಿಗಳು ಪಾದಯಾತ್ರೆ ಏನು ಹೋಗ್ತಿದ್ದಾರೆ, ಅವ್ರಿಗೆ ನಾಷ್ಟಾದ ವ್ಯವಸ್ಥೆ ಮಾಡಿದ್ದೇವೆ ಗೋಡಗೇರಿಯಲ್ಲಿ. ಇಷ್ಟು ಹೇಳಿ ನನ್ನ ಭಕ್ತಿ ಸೇವೆಯನ್ನು ಮುಗಿಸುತ್ತೇನೆ.
ತುಂಬ ತುಂಬ ಧನ್ಯವಾದಗಳು ನಾಗರಾಜ್ ಅವರೇ, ತುಂಬ ತುಂಬ ಧನ್ಯವಾದಗಳು.
ಸರ್, ಚಹಾ ಪಾನಿ ಮಾಡಿ ನೀವು.
ಹ್ಞೂ ಇಲ್ರಿ, ನಾವು ಊಟ ಮಾಡ್ಕೊಂಡು ಬಂದಂತ ಈಗ.
ಚಾ ಮಾಡ್ರಿ, ನಾಷ್ಟ ಎಲ್ಲ ನಮ್ಮ ಜೋಡಿ ಪ್ರಸಾದ ರೂಪ ಐತವ್ರಿ.
ಒಂದು ಸ್ವಲ್ಪ ರೀ.
ನಾಷ್ಟ
ಏಳು ಎಂಟು
ನಿಮ್ಮದು ಕಬ್ಬೂರು ಏನ್ರಿ?
ನಂದು ಕಬ್ಬೂರ್ ಗಾಡಿ ಮ್ಯಾಗ ಇದ್ದೀನಿ ನಾನು, ಹುಲ್ಲೋಟಿ ರೀ.
ಹುಲ್ಲೋಳಿ ನಿಮ್ಮದು ಅದ ಇನ್ನು.
ಕಬ್ಬೂರ್ ಗಾಡಿ ಮ್ಯಾಗ ಇದ್ದೀನಿ.
ನಿಮ್ಮ ಹೆಸ್ರು?
ಮಲ್ಲಪ್ಪ ಹೆಬ್ಬಾಳೆ.
ನಾಯ್ಕ ಏನು?
ಹೆಬ್ಬಾಳೆ ಹೆಬ್ಬಾಳೆ.
ಹೆಬ್ಬಾಳಿ.
ಕಬ್ಬೂರ್ ಅವ್ರು ನೀವು?
ಇದು ನಾವು ಹುಲ್ಲೋಟಿ ಅವ್ರೆ, ಕಬ್ಬೂರ್ ಗಾಡಿ ಮ್ಯಾಗ ಇದ್ದೆ ನೋಡಿ.
ಹಾಂ ಹಾಂ.
ಯಾರ ಇವ್ರ ಗಾಡಿ ಮೇಲೆ?
ಗಾಡಿ ಮ್ಯಾಗ ಇದ್ದೀನಿ.
ಜೀವನಗಳ ಗಾಡಿ ಮೇಲೆ ಹೆಂಗೆ ಗುರ್ತೈತೆ ನೋಡಿ. ಇಪ್ಪತ್ತು ವರ್ಷ ಆತು ನೋಡಿ ನಾನು ನಿಮಗೆ, ಹದಿನೇಳು ಹದಿನೆಂಟು ವರ್ಷ ಆಗಿರ್ಬೇಕು.
ಸರ್,
ಸಬ್ಸ್ಕ್ರೈಬ್ ರೀ ಸಾಕಿಬ್, ಸಬ್ಸ್ಕ್ರೈಬ್ ಕರ್.
ಇದನ್ನು ಇದನ್ನು ತೆಗಿ.
ನಿಮ್ಮ ಮೊಬೈಲು ತೆಗೀರಿ ಸ್ವಲ್ಪ ಹಿಡಿ ಅಣ್ಣ. ಇದು ಜೀವನಿ ಮಲ್ಲಪ್ಪನ ಮಾದೇವನ ಗಾಡಿ ಮೇಲೆ ಇದ್ರಿ ನೀವು.
ಇಲ್ಲ, ಜೀವನಿ ಮಾದೇವ ಗಾಡಿ.
ಜಿ ಸಿ ಪಿ ಮಾದೇವನ ಗಾಡಿ ಮೇಲೆ.
Right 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 ಹಾಂ.
ಇಲ್ಲಿ ಒಟ್ಟ ನಿಮ್ಮದ್ ನೀವು ಏನಾರ ಮತ್ತೆ ಬನಾವಟ್ ಮಾಡಿ ಅಂದ್ರೆ
ನಮಗಂತೂ ಸಾಕಾಯ್ತವ್ರ ಅದು ನೋಡೋದಿಲ್ಲ.
ಅವ್ರಿಗೆ ಅವ್ರಿಗೆ ಅವ್ರದ್ದು ಅವ್ರಿಗೆ ಕೊಡದ ಪಟ ಪಟ ದಾಟೋದಿಲ್ಲ.
ಸ್ವಲ್ಪ ಇಂಗ್ಲೀಷ್ ಮಾಡ್ರಿ ಅದು ಅಕ್ಷರ. ಇದ್ರಾಗ ಹೋಗ್ರಿ ಯೂಟ್ಯೂಬ್ದಾಗ, Shanoor nineteen eighty one.
ಕೊಟ್ಟದಿಲ್ಲ ಅವಾಗ.
Shanoor nineteen eighty one.
ಕಿಸ್ಯಾಗ ಹಾಕಿದ್ರ ಅವ್ರ ಮ್ಯಾಲ ಹಾರ್ಸಂತ ನೇರ್ ನಮಗೆ ಏನ್ ಮಾಡೋದು? ಅವ್ರದ್ದು ಅವ್ರು ಕೊಟ್ಟ.
ಜೈ ಮಂಗಲಂ ಜೈ ನಮಃ
ಪಾರ್ವತೀಶ್ವರ ಮಹಾದೇವ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ. ಸಕಲ ಸಾಧು ಸಂತ
ಅದು ಮೈನ್ ಹಾಕಿದ್ರೆ
ಈಗ ಏನು ಬರ್ತೈತೇನ್ರಿ?
ಹಾಂ, ಆ ಥರ ಬರ್ತೈತಿ, ಅದೇ ಚಾನಲ್ದಾಗ ಬರ್ತೈತಿ. ಅಲ್ಲಿ ಓಪನ್ ಮಾಡಿದ್ರೆ.
Shanoor ಏನಿದೆ one nine eight one.
ಅದ್ರಾಗ ಬರ್ತಾವನ್ರಿ ಯಾವ ಬೇಕಾದಾಗ?
ಹಾಂ, ಎಲ್ಲ ಬರ್ತಾವ್ರಿ. ಈಗ ನಾನು ಎಲ್ಲ ಬರ್ತಾವ್ರಿ ಅದ್ರಾಗ. ನಾ ಏನು ಬಿಡ್ತೇನ್ರಲ್ಲ, ಎಲ್ಲ ಅದ್ರಾಗ ಬರ್ತಾವೆ.
ಈ ವಾಟ್ಸಪ್ ಬರ್ತಾವನ್ರಿ?
ಹಾಂ, ವಾಟ್ಸಪ್ ಬರ್ತಾವೆ.
ನಮ್ಮ ನಂಬರ್ ಕೊಂದು ಬಿಡ್ತೀರಿ?
ಬರ್ತೇನ್ರಲ್ಲ.
ನಂಬರ್ ಹೇಳ್ರಿ ಸರ್.
ಅಲ್ಲಿ ನೋಡ, ಯಾರು ಕೊಡೋಗ ಪಾಟ್ ಬರೋಗ ಇಲ್ಲಿ ನಡಿ, ಕೊಡ ಇಲ್ಲಿ. ಆಟ ಐತೆ ಮಾಲಕ, ನಮ್ಗೆ ಗೊತ್ತೈತ್ ಬಾ ಅಂತ ಎಲ್ಲ ಸುದ್ದಿ.
ಅಣ್ಣ, ಇದು ಯಾರ್ದ್ರಿ ಮೊಬೈಲ?
ಏ ನಿರ ನಿಮ್ಮದನ ಯಾರ್ದು?
ಗುಲಾಬ್ನಿಂದ ನೋಡಿ.
ಬರಂಗಿಲ್ಲ ರೀ.
ನಾನು ಮನ್ಯಾನ ಫೋನ್ ಬಿಡಿ.
ನೈನ್ ಫೋನ್ ರೀ.
ಯೂಟ್ಯೂಬ್ ಇದ ಬಿಟ್ರಿ ಬಿಟ್ರಿ ನಮ್ಗೆ ಹಾಕಪ್ಪ ವಾಟ್ಸಪ್.
ವಾಟ್ಸಪ್ ನಂಬರ್ ಹಾಕ್ಬೇಕು ಈ ತಗೋರ್ಲ.
ಹಾಂ, ಎಲ್ಲ ಇದು ಮಾಡಿ.
Shanoor nineteen eighty one, ಎಂಬತ್ತೊಂದು, ಹತ್ತೊಂಬತ್ತು ಎಂಬತ್ತೊಂದು.
ಹತ್ತೊಂಬತ್ತು ಎಂಬತ್ತೊಂದು.
ಹಾಂ, ಆ ಥರ ಹುಡುಕಾಡಿ ವಿಡಿಯೋದಾಗ ಹಾಯ್ದ್ರಂದ್ರೆ ಬರ್ತೈತಿ.
ನೋಡಿ ಸರ್, ಇದ್ರಾಗ ಅಲ್ಲಿ ಬರೈತಿ ಸರ್.
ಇದು ಯಾರ್ದ್ರಿ ಮೊಬೈಲ್?
ನಮ್ದು.
ನಾವು ಕೊಡ್ತೇನೆ.
ನಾನು ಕೊಡೋದ ನೋಡು ಬಾಕ್ಸಾಗ.
ಇಲ್ಲ, ಅಲ್ಲಿ ನೋಡ್ರಿ ತಾಯ್ತಾರ ಬ್ಯಾಡ ಅನ್ನತ್ತಾರ.
ಕೊಡೋಗಲ್ಲ ಇಲ್ಲಿ. ನೀ ನೀ ಯಾಕೆ ಹವಾಲ್ತಿ ನೀಗಿದ್ರಕ್ಕೆ ಯಾಕೆ ಕೊಡಕ್ಕೆ ಹವಾಲ್ತಿ ಇದ್ನಿ ಅದನ್ನ ಕೊಡ ಇಲ್ಲಿ.
ನಾನು ಒಂದು ದೋಸ್ತಿ ಬಾಳ ಐತಿ.
ಇಲ್ಲ, ಎಲ್ಲಿ ದೋಸ್ತ ಹಿಂಗೆ ಮಾಡಿ ಉಪ್ಪಿಟ್ಟು.
ಸರ್, ಏನೋ ಚಲೋ ಐತ್ರಿ ಅದು.
ಹಾಂ, ಇರಲಿ.
ಏನು ನಡೀತದಲ್ರಿ?
ಈ ನಿನ್ನ ಪ್ಲೇಟ್ ಎಲ್ಲಿ ಐತೆ ತೋರ್ಸು ನನ್ನ ಮೊದಲು.
ಯಾರ್ದು?
ಹಾಂ, ಅವ್ನು ಬೇಡ, ನನ್ನ ಕೈ ಕೊಡೋದ ಹುಚ್ಚದಪ್ಪ ಆತನ.
ತಗೋರಿ ಸುಮಂತೈತ.
ಇಲ್ಲ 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 ಬರ್ತೀರಿ.
ಇದ್ರಾಗ ಬರ್ತೈತಿ ನೋಡ್ರಿ.
ನಿಮ್ಮ
ಹಾಂ, ಶಾನೂರ್ ಅಂತ ನನ್ನ ಹೆಸರು ಬರ್ತೇನೆ ರೀ.
ಆಯ್ತು ಆಯ್ತು.
ಶಾನೂರ್ ಹತ್ತೊಂಬತ್ತು ಎಂಬತ್ತೊಂದು ಅಷ್ಟು ಬಡದ್ರೆ ಓಪನ್.
ಏ ಗೊಳಪ್ಪ, ನಿನ್ನ ತಿನ್ನದ.
ಕೊಡ ಕೊಡ್ದ ಬಾಯ್ ಸಾಬ್ರ.
ಆಯ್ತು ಬಿಡ.
ತಗೋರಿ, ನೀವು ಇಬ್ರು ತಗೋರಿ.
ಈಗ ಇವೆರಡು ಕುಡಿ ಅಟ್ಟದ ನಾವು.
ಇಬ್ರು ಕೂಡಿ ತಗೋರಿ ಒಂದ.
ಶಾನೂರ್ ಬಿಡೋದ್ರಿ.
ನಮ್ಮ ಆ ನಂಬರ್ಗೆ ರೀ?
ಹಾಂ, ಆ ನಂಬರ್ದಾಗ ಶಾನೂರ್ ಬಿಡೋದ, ಹತ್ತೊಂಬತ್ತು ಎಂಬತ್ತೊಂದು ಬಿಡೋದ.
ಹತ್ತೊಂಬತ್ತು ಅಂದರೆ ಈ ಥರ ಸೇವ್ ಮಾಡಿಕೊಡ್ರಿ, ಬೈತೇನೆ ರೀ.
ಎಂಬತ್ತೊಂದು.
ಶಾನೂರ್ ಇಂಗ್ಲೀಷ್ ನಂಬರ್ ಕೊಡ್ರಿ, ನಂಗೆ ಬಿಡಕ್ಕೆ ಬರಂಗಿಲ್ಲ ರೀ.
ಬೇಕಾದ್ರೆ ನನ್ನ ನಂಬರ್ ತಗೋರಿ, ಹತ್ರ ನೀವು ಈಗ ಹೇಳ್ತಾನೆ. ನೈನ್, ನನ್ನ ನಂಬರ್ ತಗೋರಿ, ಹೇಳ್ತಾನೆ. Nine six three two
Nine six.
Nagaraj ಅಂಕಲಿಗೆಯವರ ಮನೆಯಲ್ಲಿ ಎಲ್ಲ ಭಕ್ತಾದಿಗಳು ತಿಂಡಿ ತಿಂತಾ ಇರೋದು ನೋಡಿ. ಹುಕ್ಕೇರಿ ತಾಲೂಕಾ ಗೋಡಿಗೇರಿಯಲ್ಲಿ ನಾಗರಾಜ್ ಅಂಕಲಿಗೆಯವರ ಮನೆಯಲ್ಲಿ ಎಲ್ಲ ಭಕ್ತಾದಿಗಳು ತಿಂಡಿ ತಿಂತಾ ಇರೋ ದೃಶ್ಯ.
ಕೊಡೋದಿಲ್ಲ.
ಇದು ಪಾದಯಾತ್ರೆ ಹುಬ್ಳಿಗೆ ಹೋಗುತ್ತಿರುವ ದೃಶ್ಯ. ನಡು ದಾರಿಯಲ್ಲಿ ಎಲ್ಲ ಭಕ್ತರು ಊಟಕ್ಕೆ ತಿಂಡಿಗೆ ವ್ಯವಸ್ಥೆ ಮಾಡಿರುವ ದೃಶ್ಯ ಇದು. ಟ್ರ್ಯಾಕ್ಟರ್ ಪ್ರಯಾಣದಿಂದ ಸಾಗುತ್ತಿರುವ ಸಿದ್ದಾರೋಡ ಮಠದ ಭಕ್ತಾದಿಗಳನ್ನು ದೃಶ್ಯ ನೋಡಿ. ಉಪಹಾರ ಮುಗಿದು ಮುಂದೆ ಸಾಗುತ್ತಿದ್ದಾರೆ ಇವರು, ಮುಂದಕ್ಕೆ ಸಾಗುತ್ತಿದ್ದಾರೆ. ಹುಕ್ಕೇರಿ ಗ್ರಾಮದಿಂದ ಮುಂದಕ್ಕೆ ಸಾಗುತ್ತಿದ್ದಾರೆ. ಸಿದ್ದಾರೋಡ ಮಠಕ್ಕೆ ಹುಬ್ಳಿಗೆ ಹೋಗುವ ದೃಶ್ಯ ಇದು ತೋರಿಸ್ತಾ ಇದ್ದೀವಿ ನೋಡಿ.